ಗಾಡಿಗಳಿಗೂ ಚೈನ್ ಲೂಬ್ ಆಯಿತು. ತುಂಬ ಬ್ಯೂಟಿಫುಲ್ ಆಗಿರೋ ಪ್ಲೇಸಸ್ ಇವೆಲ್ಲ. ಫಾರೆಸ್ಟಲ್ಲೇ ಸುತ್ತಾಡೋದು. ಎಷ್ಟು ಸತಿ ಹಾಡುಗಳಿದ್ರು ಅದ್ರ ಬ್ಯೂಟಿ ಯಾವತ್ತೂ ಕಮ್ಮಿ ಆಗಲ್ಲ ಗುರು. ಚಿಕ್ಕಮಗಳೂರು ಲೆವೆಲ್ಲೇ ಬೇರೆ. ಹಾವು ಕ್ರಾಸ್ ಆಯಿತು. ಇವತ್ತು ಭಾನುವಾರ, ಭಾನುವಾರದ ಸಂತೆಯಲ್ಲಿ ಜನ ಫುಲ್ಲು ಬ್ಯುಸಿಯಾಗಿ ಹೋಗಿದ್ದಾರೆ. ಏನು ಸಖತ್ತಾಗಿದೆ ಕಣೋ ಇದು ಪ್ಲೇಸು, ಅಯ್ಯೋ.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to the channel. Hope ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಂಡರ್ಫುಲ್ ವಿಡಿಯೋನ ನಮ್ಮ ರೂಮಿಂದ ಶುರು ಮಾಡ್ತಾ ಇದ್ದೀವಿ. ನಿನ್ನೆ ನಾವು ಉಳ್ಕೊಂಡಿದ್ದ ರೂಮ್ ಇದೆ. ನಿನ್ನೆ ವೀಕೆಂಡ್ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಇತ್ತು, ಬಟ್ ಓಕೆ, not bad. ಒಳ್ಳೆ ನಿದ್ದೆ ಬಂತು, ಒಳ್ಳೆ ನಿದ್ದೆ ಮಾಡಿದ್ವಿ. Twenty four hour hot water ಇತ್ತು. ನಿನ್ನೆನೂ ಸ್ನಾನ ಮಾಡಿ ಬೆಳಗ್ಗೆನೂ ಸ್ನಾನ ಮಾಡ್ಕೊಂಡ್ವಿ. ಸೊ ರೂಮ್ಗೆ ಬರೋ ಜಾಗ ಎಲ್ಲ ಸಖತ್ತಾಗಿದೆ. ಯಾರ್ಯಾರು ಯೂಟ್ಯೂಬ್ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಬೆಲ್ ಬಟನ್ ಇರುತ್ತೆ ಸೈಡಲ್ಲಿ, ಅದು ಕ್ಲಿಕ್ ಮಾಡಿ, ಸೊ that ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇವತ್ತು ಎಲ್ಲೆಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅನ್ನೋದನ್ನ ನಿಮಗೆ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ.
ಗಾಡಿಗಳಿಗೆ ಚೈನ್ ಲೂಬ್ ಮಾಡಿದ್ದೀವಿ. ಚೈನ್ ಆ್ಯಕ್ಚುಲಿ ನಿನ್ನೆ ಫುಲ್ಲು ಧೂಳಲ್ಲಿ ಬಂದಿದ್ದರಿಂದ ತುಂಬ ಗಲೀಜಾಗೋಗಿತ್ತು ಆ್ಯಂಡ್ ತುಂಬ ಡ್ರೈ ಆಗೋಗಿತ್ತು. ಗಾಡಿಗಳಿಗೂ ಚೈನ್ ಲೂಬ್ ಆಯಿತು. ನಾಲ್ಕನೇ ಎಪಿಸೋಡು, ಮೂರು ಎಪಿಸೋಡು ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಲಾಸ್ಟ್ ಎಪಿಸೋಡ್ ಮಾತ್ರ ನೀವು ಸಖತ್ ಎಂಜಾಯ್ ಮಾಡಿರ್ತೀರ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ ride ಮಾಡೋವಾಗ. ಒಂದು ಕಾಡು ಮಧ್ಯೆ ಏನಿದೆ ಆ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. Let's go. ನೀವೇನಾದರೂ ಕಳಸ ಬಂದಾಗ ಇಲ್ಲೇನಾದರೂ ಕಳಸದಲ್ಲಿ ಸ್ಟೇ ಆದರೆ, ಇಲ್ಲ ಹೊರನಾಡಿಗೆ ಬಂದಾಗ ಕೂಡ ಇಲ್ಲಿ ಕಳಸೇಶ್ವರ ಅಂತ ಒಂದು ದೇವಸ್ಥಾನ ಇದೆ, ಇಲ್ಲಿ ಹೋಗಿ ಬನ್ನಿ. ಪವರ್ಫುಲ್ ಟೆಂಪಲ್ ಕೂಡ ಇದನ್ನು, ತುಂಬ ಹಳೆಯ ದೇವಸ್ಥಾನ ಇವೆಲ್ಲ. ಇಲ್ಲಿ ಹ್ಯಾಂಗಿಂಗ್ ಬ್ರಿಡ್ಜ್ ಕೂಡ ಇದೆ, ಕಳಸ ಹ್ಯಾಂಗಿಂಗ್ ಬ್ರಿಡ್ಜ್ ಒಂದು ಸ್ವಲ್ಪ ದೂರದಲ್ಲಿ, ಅಲ್ಲೂ ಹೋಗಿ ಬನ್ನಿ. ತುಂಬ ಬ್ಯೂಟಿಫುಲ್ ಆಗಿರೋ ಪ್ಲೇಸಸ್ ಇವೆಲ್ಲ. ಆ್ಯಂಡ್ ನಿಮಗೆ ವೆಹಿಕಲ್ ಇಲ್ಲ ಅಂದರೆ ಪರವಾಗಿಲ್ಲ, ಬಸ್ಸಲ್ಲಿ ಬಂದು ಇಲ್ಲಿ ಸ್ಟೇ ಆದರೆ ಇಲ್ಲಿ ಜೀಪ್ ಫೆಸಿಲಿಟೀಸ್ ಎಲ್ಲ ಇದೆ. ನೀವು ಆರಾಮಾಗಿ ಜೀಪಲ್ಲಿ ಸುತ್ತಾಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಬೋದು ಈ ಒಂದು ಜಾಗನ. ಮಾರ್ಕಂಡೇಶ್ವರ ಟೆಂಪಲ್ ಅಂತ ಒಂದು ಇದೆ, ಫಸ್ಟ್ ಅದನ್ನ ನೋಡ್ಕೊಂಡು ಬರ್ತೀವಿ. ಅದನ್ನ ನೋಡ್ಕೊಂಡು ವಡ್ಡಗಲ್ಲು ಆಂಜನೇಯ ಅಂತ ಒಂದು ಕಾಡು ಒಳಗಡೆನೆ ಇನ್ನೊಂದು ಆಂಜನೇಯಂದು ಸಣ್ಣದಾಗಿ ಒಂದು ಗುಡಿ ಇದೆ, ಅದನ್ನು ನೋಡ್ಕೊಂಡ್ ಬರ್ತೀವಿ. ಒಟ್ನಲ್ಲಿ ಏನಂದರೆ ಇವತ್ತು ಫುಲ್ಲು ಫಾರೆಸ್ಟಲ್ಲೇ ಸುತ್ತಾಡೋದು. ಈ ಕಂಪ್ಲೀಟ್ ಎಪಿಸೋಡು, ಈ ಕಂಪ್ಲೀಟ್ ಸೀಸನ್ ಆಗಿರ್ಬೋದು, ನೀವೇನು ನೋಡ್ತಾ ಇದ್ದೀರಾ ಇದೆಲ್ಲ ನಾವು ಆಲ್ಮೋಸ್ಟ್ ಫಾರೆಸ್ಟು ಸುತ್ತೋಣ ಅಂತಲೇ ಬಂದು ಸುತ್ತುತ್ತಾ ಇರೋದು. ಅದಾಗಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ welcome, ಎಲ್ರಿಗೂ welcome welcome. ಭಾಳ ಖುಷಿ ಆಯಿತು ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇರೋದು. ಆ್ಯಂಡ್ ಹಳೆ ಸಬ್ಸ್ಕ್ರೈಬರ್ಸ್ ಏನಿದ್ದೀರಾ ಅವರು ಎಲ್ರಿಗೂ ಯಾವಾಗಿಂದನೂ ನಾನು thanks ಹೇಳ್ಕೊಂಡು ಬರ್ತಾನೇ ಇದ್ದೀನಿ. ಚಿಕ್ಕಮಗಳೂರು ಅಂದರೆ ಏನೋ ಒಂದು ಖುಷಿ ಗುರು ನನಗೆ. ಚಿಕ್ಕಮಗಳೂರು ಎಷ್ಟು ಸತಿ ಬಂದು ಬಂದಿದ್ದೀನೋ ನಾನು, ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ನಾನು ತುಂಬ ಸತಿ ಚಿಕ್ಕಮಗಳೂರು ಬಂದಿದ್ದೀನಿ. ಚಿಕ್ಕಮಗಳೂರು ಪ್ರತಿ ಸತಿ ಬಂದಾಗೂ ನನಗೆ ಹೊಸದಾಗಿ ಮತ್ತೆ ಒಂದು ಹೊಸ ಚಾಪ್ಟರ್ ಥರ ಅನಿಸ್ತಾ ಇರುತ್ತೆ ಚಿಕ್ಕಮಗಳೂರು. ಎಷ್ಟು ಸತಿ ಹಾಡುಗಳಿದ್ರು ಅದ್ರ ಬ್ಯೂಟಿ ಯಾವತ್ತೂ ಕಮ್ಮಿ ಆಗಲ್ಲ ಗುರು. ಚಿಕ್ಕಮಗಳೂರು ಲೆವೆಲ್ಲೇ ಬೇರೆ.
ಬಾನ ತೋರೆದು ನೀಲಿ ಮರೆಯಾಯಿತೆ ತಕೆ ಕರಗೀತೆ ಈ ಮೋಡ ನಿಟ್ಟುಸಿರ ಶಾಖಕ್ಕೆ. ಭಾವ ತೋರೆದು ಹಾಡು ಬದಲಾಯಿತೆ ತಕೆ
ಏನು ಬ್ಯೂಟಿಫುಲ್ ಆಗಿದೆ ಅಲ್ಲ ರೂಟು.
ತಲುಪೀತೆ ಏ ಮೌನ ನಿನ್ನೆದೆಯ ತೀರಕ್ಕೆ.
ನಿನ್ನ ಒಂದು ಸೌಂದರ್ಯಕ್ಕೆ ಪ್ರತಿ ಸಲ ಬಂದಾಗೂ ನಾನು ಕಳೆದು ಹೋಗ್ತಾ ಇರ್ತೀನಿ. ಅದೇನೋ ಗೊತ್ತಿಲ್ಲ, ಚಿಕ್ಕಮಂಗ್ಳೂರ್ ಮೇಲೆ ನನಗಿರೋ ಪ್ರೀತಿ ಅಪಾರವಾದದ್ದು. ಎಲ್ಲ ಟೈಮಲ್ಲೂ ನಾನು ಚಿಕ್ಕಮಂಗ್ಳೂರಲ್ಲಿ ಬಂದು ಎಕ್ಸ್ಪ್ಲೋರ್ ಮಾಡಿದ್ದೀನಿ ಚಿಕ್ಕಮಂಗ್ಳೂರನ್ನ. ಯಾವಾಗೂ you have given the same love, you have given the same beautiful nature.
ನನ್ಗೆ ಗೊತ್ತಾ?
ಇಲ್ಲ,
ಕೆರೆ ಮಗದು.
ಏಯ್ ತುಂಬ ದೊಡ್ಡದಾಗಿತ್ತು.
ನಾನು ಅದೇ ಅನ್ಕೊಳ್ತಾ ಇದ್ದೆ, ಯಾಕೋ ಈ ಸರಿ ಯಾವ ನಾಗಪ್ಪ ಸಿಕ್ಕಿಲ್ವಲ್ಲ.
ನಾನು ಅದೇ ಮನ್ಸಲ್ಲಿ ಅನ್ಕೊಂಡು ತಿರುಗದೆ ಕಣೋ, ಎಷ್ಟು ಮಿಸ್ ಆಗೋಯ್ತು ನಿಮಗೆ. ಹಾವು ಕ್ರಾಸ್ ಆಯಿತು. ಏ ವಿಡಿಯೋ ಮಾಡಿ ಕ್ಯಾಮ್ರಾ ಆನ್ ಮಾಡೋ ಅಷ್ಟಲ್ಲಿ ಪಸಕ್ ಅಂತ ಹೊರ್ಟೋಯ್ತು ಗುರು, ಜಸ್ಟ್ ಮಿಸ್. ತಮಿಳ್ನಾಡಿಂದ ಎಷ್ಟೊಂದು ಬೈಕ್ಗಳು ಬಂದಿದೆ. ನಾವು ಅವ್ರ ಮಧ್ಯೆ ಸೇರಿಕೊಂಡು ಅವ್ರ ಜೊತೆ ಕ್ರೂಸ್ ಮಾಡ್ಕೊಂಡು ಆರಾಮಾಗಿ ಹೋಗ್ತಾ ಇದ್ದೀವಿ. ಈ ಥರ ಬೈಕ್ಗಳ ಜೊತೆ ಹೋಗೋಕ್ಕೊಂಥರ ಏನೋ ಮಜಾ ಕೊಡುತ್ತೆ. ಬಟ್ ನಮ್ಮ ಡೆಸ್ಟಿನೇಷನ್ನೇ ಬೇರೆ, ಅವ್ರ ಡೆಸ್ಟಿನೇಷನ್ನೇ ಬೇರೆ ಆಗಿರುತ್ತೆ. ಮಾರ್ಕಂಡೇಶ್ವರ ಸ್ವಾಮಿ ಕ್ಷೇತ್ರ ಖಾಂಡ್ಯಾಗೆ ಬಂದಿದ್ದೀವಿ. ಇವತ್ತು ಭಾನುವಾರ, ಭಾನುವಾರದ ಸಂತೆಯಲ್ಲಿ ಜನ ಫುಲ್ಲು ಬ್ಯುಸಿಯಾಗಿ ಹೋಗಿದ್ದಾರೆ. ತ್ರಯಂಬಕಂ ಮೃತ್ಯುಂಜಯ ಮಾರ್ಕಂಡೇಶ್ವರ ಸ್ವಾಮಿ, ದಕ್ಷಿಣ ಕಾಶಿ ಶ್ರೀ ಕ್ಷೇತ್ರ ಖಾಂಡ್ಯ. ಓ, ಈ ಕ್ಷೇತ್ರ ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. Wow, super, very beautiful man. ಗೋಪುರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿಂದನೇ. ಓ ಮ್ಯಾನ್, ಸಖತ್ತಾಗಿದೆ ಗುರು. Wow, beautiful place. ಏನು ಪಾರ್ಕಿಂಗ್ ಸ್ಪೇಸ್ ನೋಡಿ ಗುರು, ಏನು ಸಖತ್ತಾಗಿದೆ ದೇವಸ್ಥಾನಕ್ಕೆ. Crazy. Wow, oh my god, ಏನು ಬ್ಯೂಟಿಫುಲ್ ಆಗಿದೆ ಅಲ್ಲ. ಮೃತ್ಯು ದುರ್ಗಾ ಪರಮೇಶ್ವರಿ ದೇವಸ್ಥಾನನೂ ಇಲ್ಲೇ ಎಲ್ಲೋ ಇರೋದು. Wow, beautiful beautiful beautiful. ಏನು ಸಖತ್ತಾಗಿದೆ ಕಣೋ ಇದು ಪ್ಲೇಸು. ಅಯ್ಯೋ, markandeya ಕಂಡ ಪಾದ ಪ್ರಾಣ ಪಾದ. ಒಳಗಡೆ ಹೋಗಿ ಈ ಜಾಗದ history ನ ತಿಳಿಸ್ಕೊಡ್ತೀನಿ, ಹಾಗೆ ನಾವು ತಿಳ್ಕೊತೀವಿ. Let's go.
ಹಿಂದೆ ಇವೆಲ್ಲ ಭಾಳ ಪುಣ್ಯಕ್ಷೇತ್ರಗಳು. ಕಳಸ, ಖಾಂಡ್ಯ, ಸೋಂಪುರ, ಕೂಡ್ಲಿ, ಹೆಬ್ಬೆ, ಪಂಜಿನಗಳು.
ಹಿಂದೆ ಒಂದು ಕಾಲದಲ್ಲಿ ಅಮೃತಕ್ಕೋಸ್ಕರವಾಗಿ ರಾಕ್ಷಸರುಗಳು ದೇವತರ ಸಮುದ್ರ ಮಥನ ಮಾಡ್ತಾರಂತೆ. ಹೇಗೆ ಮಾಡ್ತಾರೆ ಹೆಂಗಸರು ಮೊಸರು ಕಡಿದಿರೋ ಹಾಗೆ ಹಾಗೆ ಕಡಿತಾ ಇರಬೇಕಾದ್ರೆ ಅಪಾರವಾದ ವಿಷ ಬಂತಂತೆ. ವಿಷ ಹೇಗೆ ಬಂತು ಅಂತ ಕೇಳಿದ್ರೆ ಹತ್ತು ಎಚ್ ಪಿ ಮೋಟರ್ ಬಂದರೆ ಹೆಂಗೆ ಬಂತು ಹಂಗೆ ಬಂತಂತೆ. ಹೀಗೆ ಬಂದರೆ ತೊಂದರೆ ಆಗುತ್ತೆ ಅಂತ ಈಶ್ವರ ಅನ್ನೋ ದೇವರ ಆಪೋಷಣ ಕೊಡುವ ಅಂತ ಇತಿಹಾಸ. ವಿಷವನ್ನು ಕುಡಿದ ವಿಷಕಂಠ ಅನ್ನೋ ಹೆಸರು ಬಂತ ಅಂತ ಹೇಳ್ತಾರೆ. ಸರಿ, ಪ್ರಪಂಚಕ್ಕೆ ಇಷ್ಟು ಒಳ್ಳೆಯ ಕೆಲಸ ದೇವರು ಸನ್ಮಾನ ಇಟ್ಕೊಂಡಂತೆ. ಆ ಸನ್ಮಾನಕ್ಕೆ ಮೃಕುಂಡ ಮುನಿ ಇತ್ಯಾದಿ ಋಷಿಮುನಿ ಹೋಗ್ತಾರಂತೆ. ಆವಾಗ ಹೋಗ್ತಾರೆ, ಅಪ್ಪತ್ತರಸೆ ಗತಿನಾಶಿ, ನಿಂಗೆ ಮಕ್ಕಳಿಲ್ಲ, ನೀನು ಬರಬಾರದು, ದ್ವಾರಪಾಲಕರ ಮುತ್ತಿನ ಈ ಮೃಕುಂಡ ಮುನಿ ತಡೀತಾರಂತೆ. ಅಲ್ಲಿ ಅವಮಾನ ಆಗುತ್ತಂತೆ. ಹೆಂಡತಿ ಹೆಸರು ಮರುದ್ವತಿ ಅಂತೇಳಿ ಮುರಿದು ಆಚೆ ಭಿಕ್ಷೆ ಕೇಳ್ತಾರಂತೆ. ಭಿಕ್ಷೆ ಕೊಟ್ಟ ತಕ್ಷಣ ನೀನು ಬಂಜೆ, ನಿನ್ನ ಕೈಲಿ ಭಿಕ್ಷೆ ತನ ಹೇಳ್ತಾರಂತೆ. ದೇವಲೋಕದಲ್ಲಿ ಗಂಡನೇ ಅವಮಾನ ಆಗುತ್ತಂತೆ. ಆ ಕ್ಷಣ ಹೆಂಡತಿಗೆ ಅವಮಾನ. ಇದಕ್ಕೆ ಬೇರೆ ತಪಸ್ಸು ಮಾಡಬೇಕು, ತಪಸ್ಸು ಮಾಡ್ತಾನಂತೆ. ಆ ತಪಸ್ಸೆ ಮೆಚ್ಚಿ ಈಶ್ವರ ಏನು ಬೇಕು ಅನ್ನೋ ಕೇಳ್ತ, ಒಂದು ಗಂಡು ಮಗುವನ್ನು ಕೊಡೋ ಕೇಳ್ತಾನಂತೆ. ನಿಂಗೆ ಪೂರ್ವಾದ ಕರ್ಮದಿಂದ ಹಿಂಗಾಗಿದೆ, ಅದಕ್ಕೆ ಒಂದು ಷರತ್ತಿನ ಮಗುವನ್ನು ಕೊಡ್ತೀನಿ, ಅಂಗವಿಕಲಾಗಿ ಮಗುಬೇಕು ಅಥವಾ ಅಲ್ಪಾಯಸ ಮಗು ಬೇಕು ಕೇಳ್ತಾನಂತೆ. ಮನುಷ್ಯ ಬುದ್ಧಿಜೀವಿ ಸ್ವಾರ್ಥ ಅಲ್ಪಾಯಸ ಹೇಳ್ತಾನಂತೆ. ಒಂದು ಹಣ್ಣು ಮಂತ್ರ ಕೊಟ್ಟ ಅಂತ ಇತಿಹಾಸ. ಆ ಹಣ್ಣು ತಿಂದ ಮೇಲೆ ಮೃಕಂಡು ಮುನಿ ಹೆಂಡತಿ ಗರ್ಭವತಿಯ ಮಗು ನೀಡ್ತಾರಂತೆ. ಆ ಮಗುವಿಗೆ ಋಷಿ ಪರಂಪರೆ ಮೂರು ವರ್ಷ ರೂಪ ಎಲ್ಲ ಕರ್ಮಾಂಗ ಮಾಡಿ ಐದು ವರ್ಷ ಕಾಲಿಟ್ಟಾಗ ಮೃಕಂಡು ಮುನಿಗೆ ಭಾಳ ತಲೆಬಿಸಿ ಆಗುತ್ತಂತೆ. ಯಾಕೆಂದರೆ ತಂದೆಯ ಸಾವನ್ನು ಮಗ ನೋಡಬೇಕು. ನೀವು ಕಾಂಡಿ ಗೇಟ್ ಇದೆ, ಒಂದು ಫಾರೆಸ್ಟ್ ಗೇಟು. ಗೇಟಿಂದ ಡೋನಿ ಬಂದ ತಕ್ಷಣ ಒಂದು ಬೋರ್ಡ್ ಹಾಕಿ ಕುದುರೆ ಆವರಣ ಬೋರ್ಡ್ ಹಾಕಿದ್ದಾರೆ. ಅಲ್ಲಿಂದ ಎರಡು ಕಿಲೋಮೀಟರ್ ಹೋದ ತಕ್ಷಣ ಭದ್ರಾ ನದಿ ಬಂಡೆಯಿಂದ ಕೆಳಗೆ ಧುಮುಕತ್ತೆ. ಅದಕ್ಕೆ ಕುದುರೆ ಬಿ ಜಲಪಾತ ಅಂತ ಹೇಳ್ತಾರೆ. ಹಿಂದೆ ತೇತ್ರ ಯುಗದಲ್ಲಿ ಸೀತೆ ವನವಾಸಕ್ಕೆ ಬಂದ್ಲು ಅಂತೇಳಿ ಅಲ್ಲೊಂದು ದೊಡ್ಡ ಆಂಜನೇಯ ಚಿತ್ರ ಇದೆ ಕಲ್ಲಲ್ಲಿ, ಅವನಿಗೆ ಒಡ್ಡಿ ಕಲ್ಲು ಆಂಜನೇಯ ಅಂತಿದ್ದಾರೆ. ತೇತ್ರ ಯುಗದಲ್ಲಿ ಸೀತೆ ವನವಾಸಕ್ಕೆ ಬಂದ್ಲು ಅಂತೇಳಿ ಸೀತೆಯ ರಕ್ಷಣೆಗೆ ಆಂಜನೇಯ ಬಂದ ಅಂತೇಳಿ ಈ ಮುತ್ತೇರ ಆಂಜನೇಯ ಪೂಜೆ ಮಾಡಿದ್ರೆ ಸೌಭಾಗ್ಯವತಿ ರೀತಿ ಇತಿಹಾಸ. ಅಲ್ಲಿ ಮೇಲೆ ಗುಡ್ಡ ಬಂತು, ಆ ಗುಡ್ಡಕ್ಕೆ ದೀಪದ ಗುಡ್ಡ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ಅವಿನರತವಾಗಿ ತಪಸ್ಸು ಮಾಡೋದು ಅಂತ ಇತಿಹಾಸ.
ಮಾರ್ಕಂಡೇಶ್ವರ ಒಂದು ದೇವಸ್ಥಾನಕ್ಕೆ ಬಂದಾಗ ಅದರ ಹಿಂಭಾಗದಲ್ಲಿ ಒಂದು ನದಿ ಹರಿತಾ ಇದೆ. ತುಂಬ ಪ್ರಶಾಂತವಾಗಿರುವಂಥ ಒಂದು ಜಾಗ. ಸೊ ಇಲ್ಲಿ ಬಂದು ಆರಾಮಾಗಿ ನೀವು ಕುತ್ಕೊಂಡು ಫ್ಯಾಮಿಲಿ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ಬೋದು. ಬಟ್ ಇಲ್ಲಿ ಗಲೀಜು ಮಾಡೋಕೆ ಹೋಗ್ಬೇಡಿ. ಗಲೀಜು ಮಾಡಿದ್ರೆ ಏನಂದರೆ ಈ ಜಾಗದ ಒಂದು ಪ್ಯೂರಿಟಿ ಏನಿದೆ ಅದು ಕಮ್ಮಿ ಆಗೋಗುತ್ತೆ. ತುಂಬ ಬ್ಯೂಟಿಫುಲ್ ಆಗಿದೆ ಜಾಗ. ಕ್ಲೀನಾಗೂ ಇಟ್ಟಿದ್ದಾರೆ. ಆ್ಯಕ್ಚುಲಿ ತುಂಬ ಪ್ಲಾಸ್ಟಿಕ್ ಕವರ್ಸು ಅದೆಲ್ಲ ಇರ್ತಾಯಿತ್ತು ಎಲ್ಲ ದಡದಲ್ಲೂ, ನದಿ ದಡದಲ್ಲೂ. ಬಟ್ ಇಲ್ಲಿ ತುಂಬ ಪೀಸ್ಫುಲ್ ಆಗಿದೆ ಜಾಗ, ತುಂಬ ಕ್ಲೀನಾಗಿ ಮೈಂಟೈನ್ ಮಾಡಿದ್ದಾರೆ. ನನ್ನ ವಿಡಿಯೋ ನೋಡಿ ಈ ಜಾಗಕ್ಕೆ ಬರೋರು ಅದೇ ಒಂದು ಕ್ಲೀನಿನೆಸ್ನ ಮೈಂಟೈನ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಪ್ಲಾಸ್ಟಿಕ್ ಕವರ್ಸ್ನ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ.
ಮಾರ್ಕಂಡೇಯನಿಗೆ ಕಠಿಣ ಹೇಗೆ ಮಾಡ್ತಾನೆ ತಪಸ್ಸು, ಬರೀ ಗಾಳಿಯನ್ನೇ ಆವರಣ ಮಾಡಿ markandeya ತಪಸ್ಸು ಮಾಡ್ತಾರಂತೆ. ಹಾಗಿರಬೇಕಾದ್ರೆ ಯಮಕಿಂಕರು ಬರ್ದ ತಕ್ಷಣ ಅಟ್ಟಹಾಸ ಮಾಡ್ಬಿಡ್ತಾರಂತೆ. markandeya ಕಣ್ಬಿಟ್ಟು ನೋಡ್ತಾರೆ ಯಾರು ಅಂತೇಳಿ. ಈಗ markandeya ಶಕ್ತಿ ಜಾಸ್ತಿ, ಅವ್ರ ಅವ್ರ ಶಕ್ತಿ ಕಮ್ಮಿ ಸುಟ್ಟುಬೋದು ಇತಿಹಾಸ. ಏನು ವರ್ತಮಾನ ಹೀಗೆಲ್ಲ ಆಯಿತು ಅಂತೇಳಿ ಯಮ ಮೃತ್ಯುವನ್ನು ಕೇಳ್ತಾರೆ. ಮೃತ್ಯು ನೋಡಿದ ತಕ್ಷಣ ಈ markandeya ಭಯ markandeya ದೇವರು ದೇವರು ಕಾಟಿಗೆ ಓಡಿ ಬಂದ ಅಂತ ಇತಿಹಾಸ. shiva ಕಾಪಾಡು shiva ಕಾಪಾಡಕ್ಕೆ ಬರಲ್ಲ, ಮೃತ್ಯುವಿಗೆ ಜನ ಯುದ್ಧ ಆಗುತ್ತೆ. ಯುದ್ಧ ಆದಾಗ ಇಲ್ಲಿ ಜನ ಕೈ ಕಟ್ಟಾಗುತ್ತೆ, ತೊಡೆ ಕಟ್ಟಾಗುತ್ತೆ, ಮೃತ್ಯು ಸೋತು ಬರ್ತಾರಂತೆ. ಈ ಎಲ್ಲ ಅವತರಣ markandeya ಭಯವಾಗಿ markandeya ಹೋಗಿ ಶಿವಲಿಂಗ ತಬ್ಬಾಕಿಡ್ಕಂಡ ಅಂತೇಳಿ.
ಪುರುಷಾಯ ಪಾಂಚಜನ್ಯಮೂರ್ತಿ ಪಾಂಚಜನ್ಯಾಯ ವಿದ್ಮಹೇ ಪದ್ಮಗರ್ಭ ತನ್ನೋ ಶಂಖ ಪ್ರಚೋದಯಾತ್. ಪಂಚಪಾತ್ರೆ ಶಂಖಜಲೆ ಕಲಶಲೆ ಶಮನೆ ಶಂಕೆ ಪೂರಯಿತ್ವಾ ಯಾಗಮಂಟಪಾನಿಂ ಪ್ರೋಕ್ಷ ಯಾಗಮಂಟಪಾನಿಂ ಪ್ರೋಕ್ಷ. ಅಪವಿತ್ರ ಪವಿತ್ರ ವಾ ಸರ್ವಾವಸ್ಥಾಂ ಗತೋಪಿ ವೈಷ್ಣವೇಕಾಕ್ಷಂ ಸವಾಕ್ಯ ಶುಚಿ ಅಗ್ನೇ ಶುಚಿ ಶುಚೇರಿ ಶುಚಿ ವಿಶುಚಿ ರೋಚತಾವತ ಪತನ ವಿವಾತೆ ಮನಾಃ ಅಶ್ವತ್ಥ.
ಮಾ ಇವನು ಯಮ ಬಂದು ಕರೀತಾನೆ, ಬರುವುದಿಲ್ಲ ಇವನು. ಆವಾಗ ಯಮನ ಸಿಟ್ಟು ಬರುತ್ತೆ, pasha ಹಾಕಿದ ಅಂತೇಳಿ. ಮಾರ್ಕಂಡೇಯನೇ ಹಾಕಿದ pasha ಹೆಂಗೋಯ್ತು ಅಂತೇಳಿ ದಬಾಯಿಸಿ ಎಳ್ಳು ಕಲ್ಲು ಕೋದೆ ಪಾರ್ವ ಎಳೆದ ಕೂಡಲೇ ಆ ಲಿಂಗ ಸಹಿತ ಬರುವಂತಂತೆ. ಆವಾಗ ಮಾರ್ಕಂಡೇಯನಿಗೆ ಶಿವಲಿಂಗ ಶೇಕ್ ಆಗ್ತದೆ, ಕೈಲಾಸ ಶೇಕ್ ಆಗ್ತಿದಂತೆ. ಪಾರ್ವತಿಗೆ ಏನೋ ಇಲ್ಲ, ನಿಂಗೆ ವಿವರಣೆ ಕೊಡೋ ಮೂಲಕ ಕಣ್ಣ ಇಲ್ಲಿ ಪ್ರತ್ಯೇಕ ಮೂರನೇ ಕಟ್ವೆಂಟ ಅಂತೇಳಿ ಯಮ ಸುಟ್ಟು ಬೂದಿ ಆದಂತೇಳಿ ಪಾರ್ವತಿ ಏನ್ರ ಕತೆ ಇಲ್ಲ, ಯಾವ ಕಾಲ ಆಗಲೇಬೇಕು ಅಂತೇಳಿ ಯಮನಿಗೆ ಹೇಳ್ತಾನಂತೆ. ಯಮನಿಗೆ ಪೂಜೆ ಕೊಟ್ಟ ಅಂತೇಳಿ markandeya ಹೇಳ್ತಾನೆ. markandeya ನೀನು ಮೃತ್ಯುವನ್ನು ಗೆದ್ದವನು, ನೀನು ನನ್ನಲ್ಲಿ ಐಕ್ಯವಾಗಿ ಬಿಡು ಅಂತೇಳಿ. ಮೃತ್ಯುವನ್ನು ಗೆದ್ದವರಿಂದ ತ್ರಂಬಕ ಮೃತ್ಯುಂಜಯ ಮಾರ್ಕಂಡೇಶ್ವರ, ತ್ರಂಬಕ ಮೃತ್ಯುಂಜಯ ಮಾರ್ಕಂಡ ಐಕ್ಯವಾದ ಅಂತೇಳಿ ಇವನಿಗೆ ಒಂದು ದೇವಸ್ಥಾನ ಕಟ್ಟಿ ಪ್ರತಿಷ್ಠೆ ಮಾಡ್ತಾರೆ. ಇಲ್ಲಿ ಅಗಸ್ತ್ಯ ಮುನಿ ಮಾಡಿದ್ದು. ಮನುಷ್ಯ ಏನೇ ಪಾಪಗಳ ಮಾಡಿಸಿದ ಕಳಸ ಕಾಂಡ್ಯ ಸೋಂಪುರ ಕೂಡ್ಲಿ ಹೆಬ್ಬೆ ಪಂಚ ದರ್ಶನ ಮಾಡಿದ್ರೆ ದೋಷ ಪರಿಹಾರ. ಈ ದೋಷ ಪರಿಹಾರ ಏನುಂಟು, ಎಲ್ಲ ಜನ ದೋಷ ಪರಿಹಾರ ಉಂಟು ಅದು ತಿಲೋಮ ನಾಲ್ವಳಿ ಪಿಂಡ ಪ್ರದಾನ ಮಾಡ್ತಾರೆ, ಪ್ರೇತಾಕರ್ಷಣೆ ಮಾಡಿ ಅದೊಂದು ಬಾಜ. ಹಾಗಾಗಿ ಇದು ಕ್ಷೇತ್ರವಾದ್ರಿಂದ ಎಲ್ಲ ಜನ ಬರ್ತಾ ಇದೆ. ನಮಗೆ ನಾನು ಬಂದು ಎರಡು ಸಾವಿರದ ಹದಿನೆಂಟರ ಬಂದಿದ್ದು, ಇಪ್ಪತ್ತು ವರ್ಷ ಸಹಿತ ಇಲ್ಲಿ ಯಾರೂ ದೇಶ ಈ ಕ್ಷೇತ್ರಕ್ಕೆ ಬಂದೆ ನನಗೆ ಅನುಕೂಲವಾಗಲ್ಲ ಅಂತ ಹೇಳೋ ಪ್ರಶ್ನೆ ಈ ಸೋರಿ ಬರಲ್ಲ.
ಇಪ್ಪತ್ತ್ಮೂರು ವರ್ಷ ಇತಿಹಾಸದಲ್ಲೇ ನಾ ಕಾಂಡಕ್ಕೆ ಹೋಗಿದ್ದೆ, ಪೂಜೆ ಮಾಡಿಸಿದೆ, ನನಗೆ ಅನುಕೂಲ ಆಗಲ್ಲ ಅಂತ ಹೇಳೋ ಪ್ರಶ್ನೆ ಯಾರು ಬಾರ್ದು. ಹಾಗೆ ಇವೆಲ್ಲ ಭಾಳ ಶಕ್ತಿ ಇರುತ್ತೆ. ನಿಮಗೂ ಭಾಳ ಆಸಕ್ತಿಯನ್ನು ಕೇಳಿದರೆ ಆ markandeya ಸ್ವಾಮಿ ನೀವೇನು ಕುಟುಂಬಕ್ಕೆ ಪರಿಹಾರಕ್ಕೆಲ್ಲ ಒಳ್ಳೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟರಲ್ಲಿ ನಿಮ್ಮದು ಇನ್ನೂ ಯಶಸ್ವಿ ಆಗಲಿ. ದೇವರು ಮಾಡಿ. ಆರೋಗ್ಯ ಮತ್ತು ಐಶ್ವರ್ಯ ಮತ್ತು ಧನಧಾನ್ಯ ಸಮೃದ್ಧಿರತ್ವ ಆಭಾಯ ಧನ್ಮೂಲಾನಿ ಭವಂತೋ ಭವಂತೋ.
ಮೃತ್ಯುಂಜಯ ಹೋಮ ನಡೆಯುತ್ತೆ. ತುಂಬ ಪ್ರಶಾಂತವಾದ ಜಾಗ ಇದು, ತುಂಬ ಪವರ್ಫುಲ್ ಜಾಗ. ಇಲ್ಲಿ ಬನ್ನಿ, ಎಲ್ರಿಗೂ ಒಳ್ಳೇದಾಗಲಿ.